ಚೆನ್ನಾಗಿತ್ತು.
ಪಾತ್ರಗಳ ಬಗ್ಗೆ ಹೇಳಿ.
ತುಂಬಾ ಚೆನ್ನಾಗಿತ್ತು ಮೂವಿ.
ಮೇಡಮ್, ನೀವೇ ಇಷ್ಟ ಹೇಳ್ಬಿಟ್ರೆ ಹಂಗೆ ಹೇಳ್ಬೇಕು ನೀವು ಫುಲ್.
ಸಿನಿಮಾ ಮೆಸೇಜ್ ಬಗ್ಗೆ ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅಂದ್ರೆ OLC ಅಂದ್ರೆ ಏನಂತಾನೆ ಗೊತ್ತಿರಲಿಲ್ಲ, ಲಾಸ್ಟ್ ಅದ್ ಗೊತ್ತಾಯ್ತು. ಅದೊಂದ್ ಸಸ್ಪೆನ್ಸ್ ಉಳಿಸಿದ್ರಲ್ಲ, ಅದೊಂದು ತುಂಬಾ ಚೆನ್ನಾಗಾಯ್ತು. ಇನ್ನು ಮೂವಿ ಕಂಟಿನ್ಯೂ ಆಗುತ್ತೇನೋ ಅಂತ ಅನ್ಕೊಂಡ್ವಿ, ಬಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಎಲ್ಲೂ ಬೋರಿಂಗ್ ಅಂತ ಅನಿಸ್ತಿಲ್ಲ. ತುಂಬಾ ಚೆನ್ನಾಗಿತ್ತು.
ಯಾರು ನೋಡ್ಬೇಕು ಸಿನಿಮಾ?
ನೋಡ್ಬೇಕೆಲ್ಲ, ಯೂತ್ಸ್ ಎಲ್ಲ ನೋಡ್ಬೇಕು. ಒಂದೊಂದ್ ದೇಶಭಕ್ತಿ ಕಾಣಿಸುತ್ತೆ, ತುಂಬಾ ಖುಷಿ ಆಗುತ್ತೆ. Thank you so much.
ಸಖತ್ತಾಗಿದೆ.
ಏನ್ ಇಷ್ಟ ಆಯ್ತು?
ನಮ್ ಸೈನಿಕರದು ತುಂಬಾ ಇಷ್ಟ ಆಯ್ತು. ಸೋಲ್ಜರ್ದು ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಮೂವಿ ಫುಲ್ ಚೆನ್ನಾಗಿದೆ. ಕೊನೆಯವರೆಗೂ ನೋಡಿದ್ವಿ, ಮತ್ ನೆಕ್ಸ್ಟ್ ಬರ್ಬೋದು ಅನ್ಕೊಂತೀನಿ. ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗ್ಲಿ ನಮ್ ಕನ್ನಡ ಸಿನಿಮಾ.
Then love story ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಲೊಕೇಶನ್ ಅಂತೂ ಸಖತ್ತಾಗಿದೆ. ತುಂಬಾನೇ ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು ಮೂವಿನಲ್ಲಿ?
ಮೂವಿನಲ್ಲಿ ಲವ್ ಸ್ಟೋರಿ ಮತ್ತೆ ಅವ್ರ ಫೈಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಸೊ ಏನಾದ್ರು ದೇಶದ ಬಗ್ಗೆ ಒಂದು ಮೆಸೇಜ್ ಇದೆ ಅಂತ?
ಮೆಸೇಜ್ ಇದೆ.
ಎಂತವರೆಲ್ಲ ನೋಡ್ಬೋದು?
ಎಲ್ಲಾರು ಫ್ಯಾಮಿಲಿ ಎಲ್ಲಾರು ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಅಂದ್ರೆ ಯೂತ್ಸ್?
ಯೂತ್ಸ್ ಎಲ್ಲಾರು ನೋಡ್ಬೋದು, ಅಷ್ಟು ಚೆನ್ನಾಗಿದೆ.
ಅದನ್ನ ಒಳ್ಳೇದಕ್ಕೆ ಯೂಸ್ ಮಾಡ್ಕೋಬೇಕು, ಈ ತರ ದೂರ ಇದು ಮಾಡಬಾರ್ದು ಅಂತ ಚೆನ್ನಾಗಿದೆ ಮೆಸೇಜ್.
ಮೆಸೇಜ್ ಮಾತ್ರ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ನೋಡ್ತಾ ನೋಡ್ತಾ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಎಲ್ಲೂ ಬೋರ್ ಆಗಲ್ಲ?
ಇಲ್ಲ ಇಲ್ಲ, ಎಲ್ಲೇ ಬೋರ್ ಇಲ್ಲ.
ಇಲ್ಲ, ಮೂವಿ ತುಂಬಾ ಚೆನ್ನಾಗಿದೆ. ಎಲ್ರು ಥಿಯೇಟರ್ಗೆ ಬಂದು ಎಲ್ಲ ಇಷ್ಟ ಆಯ್ತು. ಆಕ್ಷನ್ಸ್ ಇಂದ ಹಿಡಿದು ಎಲ್ಲ ಇಷ್ಟ.
ನಿಮ್ಗೇನ್ ಇಷ್ಟ ಆಯ್ತು?
ಸುರಭಿ ತುಂಬಾ ಚೆನ್ನಾಗಿದೆ. ಕಾಮಿಡಿ ಇರ್ಬೋದು, ಆಕ್ಷನ್ಸ್ ಇರ್ಬೋದು, ಎಲ್ಲ ಚೆನ್ನಾಗಿದೆ.
ಮೆಸೇಜ್ ಬಗ್ಗೆ?
ಅಂಡ್ ವುಮೆನ್ಸ್ ಬಗ್ಗೆ ರೆಸ್ಪೆಕ್ಟ್. ಹೌದು, ವುಮೆನ್ಸ್ ಬಗ್ಗೆ ರೆಸ್ಪೆಕ್ಟ್ ಹೆಂಗ್ ಕೊಡ್ಬೇಕು ಅದೆಲ್ಲ ಇದೆ. ಇಲ್ಲಿಗೆ ಬನ್ನಿ.
ಹೇಳಿ ಸರ್, ಏನ್ ಇಷ್ಟ ಆಯ್ತು?
ಈ ಓವರ್ ಆಲ್ ಮೂವಿ ತುಂಬಾ ಎಲ್ಲ ಎಲ್ಲ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ. ಅವರ ಒಂದು ಆಕ್ಷನ್ ಆಗ್ಲಿ, ಪ್ರತಿಯೊಂದು ಸಾಂಗ್ಸ್ ಆಗ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಸಡಗರ ರಾಘವೇಂದ್ರ ಸರ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ, ಪ್ರತಿಯೊಂದು ವಿಜುವಲ್ಸ್, ಒಂದೊಂದು ವಿಜುವಲ್ಸ್ ನೋಡ್ಬೇಕಾದ್ರಷ್ಟು ಎಲ್ಲ ಬೆಸ್ಟ್ ಆಗಿ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಸಿನಿಮಾ ಬಂದು ನೋಡಿ.
ನಕ್ಸಲೈಟ್ ಬಗ್ಗೆ ಎಲ್ಲ ಹೇಳಿದ್ರು.
ನಕ್ಸಲೈಟ್ ಬಗ್ಗೆನೂ ಹೇಳಿದ್ದಾರೆ, ಆಮೇಲೆ ಆರ್ಮಿ ಬಗ್ಗೆನೂ ಹೇಳಿದ್ದಾರೆ. ಲಾಸ್ಟ್ ಗೊತ್ತಾಗುತ್ತೆ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಅದೆಲ್ಲ ಗೊತ್ತಾಗುತ್ತೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾ
Thank you.
Cinema
sir, ತುಂಬಾ ಚೆನ್ನಾಗಿದೆ. ಆಪರೇಷನ್ ಲಂಡನ್ ಕೆಫೆ ಒಂದ್ ಒಳ್ಳೆ ಮೂವಿ, ಒಳ್ಳೆ ಕನ್ನಡ ಮೂವಿ. ಅದೇ ಒಂದು ಯುದ್ಧದಿಂದ ಒಂದ್ ಕಾರಣ ಇರುತ್ತೆ, ಆ ಕಾರಣ ಗೊತ್ತಾಗ್ಬೇಕಂದ್ರೆ ಬಂದು ಫಿಲಂ ನೋಡಿ. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ, ಮೂವಿ ತುಂಬಾ ಚೆನ್ನಾಗಿದೆ.
Thank you sir.
Okay.
ಮೇಡಮ್, ಹೇಗಿದೆ ಸರ್?
ಸೂಪರ್ ಆಗಿದೆ ಸರ್. ಹೀರೋ ಆಗಿ ಹೀರೋಯಿನ್ ಆಗಿ ಸಖತ್ತಾಗಿದೆ, ಸೂಪರ್ ಇದೆ.
ಮೇಡಮ್, ಹೇಗಿದೆ ಸರ್?
ಮೂವಿ ಚೆನ್ನಾಗಿದೆ ಸರ್, ತುಂಬಾ ಯೂನಿಕ್ ಆಗಿ ಮಾಡಿದ್ದಾರೆ. ಅಂಡ್ ಗರ್ಲ್ ಗೆ ಹುಡುಗಿನೇ ಹುಡುಗಿ ಶತ್ರು ತರ ಎಲ್ಲ ತೋರಿಸಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿದೆ.
ಮೂವಿ ಅಂತೂ ಸೂಪರ್ ಆಗಿದೆ. ಎಲ್ಲಾರು ಬಂದು ಥಿಯೇಟರ್ಗೆ ಬಂದು ನೋಡಿ, ಸೂಪರ್ ಆಗಿದೆ.
ನಿಮ್ಗೆ ಏನ್ ಇಷ್ಟ ಆಯ್ತು?
ಲವ್, ಎಮೋಷನಲ್ ಫೈಟ್ ಎಲ್ಲಾನು ಇಷ್ಟ ಆಯ್ತು.